ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನಿಮಗೆ ಟ್ಯಾರೋ ರೀಡಿಂಗ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ವಾರದ ಟ್ಯಾರೋ ರೀಡಿಂಗ್ Weekly horoscope ಹೇಗಿದೆ ನೋಡೋಣ. ಮಿಥುನ ರಾಶಿಯವರಿಗೆ ಜುಲೈ 14ರಿಂದ 21ನೇ ತಾರೀಕಿನವರೆಗಿನ ಒಂದು ವಾರ ಭವಿಷ್ಯ ಆಗಿರುತ್ತೆ. ಈ ಹಿಂದೆ ಮೇಷರಾಶಿ ಮತ್ತು ವೃಷಭ ರಾಶಿಯವರಿಗೆ Weekly horoscope ಹೇಗಿದೆ ಅಂತೇಳಿ ನಾನು ವಿಡಿಯೋ ಮಾಡಿರ್ತೀನಿ. ಯಾರ್ಯಾರು ವಿಡಿಯೋ ನೋಡಿಲ್ಲ, ನನ್ನ ಚಾನೆಲ್ನಲ್ಲಿ ನೀವು ನೋಡಿದಾಗ ಆ ವಿಡಿಯೋ ಸಿಗುತ್ತೆ. ಇವತ್ತು ಮಿಥುನ ರಾಶಿಯವರ ಒಂದು ಟ್ಯಾರೋ ರೀಡಿಂಗ್ ಹೇಗಿದೆ, ಅವರ ಒಂದು ಓವರಾಲ್ ಮೆಂಟಲ್ ಮತ್ತು ಫಿಸಿಕಲ್ ಎನರ್ಜಿ ಆಗಿರ್ಬೋದು, ಉದ್ಯೋಗ, ಪ್ರೀತಿ ಮತ್ತು ಕೌಟುಂಬಿಕ ಸಂಬಂಧ ಆಗಿರ್ಬೋದು ಮತ್ತು ಆರೋಗ್ಯ ವಿಚಾರದಲ್ಲಿ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಯಾವಾಗ ಕಾಮೆಂಟ್ ಮತ್ತು ಲೈಕ್ಸ್ ಮಾಡ್ತೀರಾ ಆಗ ಮಾತ್ರನೇ ನಾವು ಮಾಡ್ತಕ್ಕಂಥ ಯೂಟ್ಯೂಬರ್ಸ್ ಮಾಡ್ತಕ್ಕಂಥ ವಿಡಿಯೋಗಳಿಗೆ ಬೆಲೆ ಬರುತ್ತೆ. ಇಲ್ಲ ಅಂತಂದರೆ ವಿಡಿಯೋಗಳು ಓಡೋದಿಲ್ಲ, ನಾವು ಯೂಟ್ಯೂಬ್ ಮಾಡೋದನ್ನ ಸ್ಟಾಪ್ ಮಾಡಬೇಕಾಗತ್ತೆ. ಓಕೆ, ಸೊ ಈ ವಾರದ ಒಂದು ವಾರ ಭವಿಷ್ಯ ಮಿಥುನ ರಾಶಿಯವರಿಗೆ ಏನಿದೆ ನೋಡೋಣ. ಕಿಂಗ್ ಆಫ್ ಪೆಂಟಾಕಲ್ಸ್, ನಿಮ್ಮ ಒಟ್ಟಾರೆ ಒಂದು ಶಕ್ತಿ ಈ ವಾರ ಹೇಗಿರುತ್ತೆ, ನಿಮ್ಮ ಒಂದು ಉತ್ಸಾಹ ಹೇಗಿರುತ್ತೆ ಅಂತಂದಾಗ ನೀವು ಸ್ವಲ್ಪ ಸ್ಥಿರತೆ, ಬುದ್ಧಿವಂತಿಕೆ ಮತ್ತು ಒಂದು ಆರ್ಥಿಕ ಚಿಂತನೆಗಳೊಂದಿಗೆ ನಿಮ್ಮ ಜೀವನವನ್ನ ಸ್ಟಾರ್ಟ್ ಮಾಡ್ತೀರಾ. ಈ ವಾರ ನೀವು ದುಡ್ಡಿನ ಬಗ್ಗೆ ತುಂಬಾ ಜಾಸ್ತಿ ಸ್ವಲ್ಪ ಚಿಂತನೆ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಗೆ ಇಲ್ಲಿ ಸ್ವಲ್ಪ ಕ್ಲಾರಿಟಿ ಇದೆ, ನಾವು ಎಲ್ಲಿ ಹೋದ್ರೆ ನಮಗೆ ದುಡ್ಡು ಸಿಗುತ್ತೆ, ನಾವು ಹಣ ಸಂಪಾದನೆಯನ್ನ ಮಾಡ್ಬೋದು ಅನ್ನೋ ಒಂದು ಕ್ಲಾರಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು. ಶ್ರದ್ಧೆ, ಶಿಸ್ತು ಮತ್ತು ಬುದ್ಧಿವಂತಿಕೆಯಿಂದ ನಿಮ್ಮ ಒಂದು ಕಾರ್ಯ ಚಟುವಟಿಕೆಯಿಂದ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತೀರಾ, ಗೌರವಕ್ಕೆ ನೀವು ಪಾತ್ರರಾಗ್ತೀರಾ. ಹೊಸ ಉದ್ಯೋಗ ಅಥವಾ ವ್ಯವಹಾರ ಮಾಡ್ತಿರ್ಬೇಕಾದ್ರೆ ನೀವು ಸ್ವಲ್ಪ ಚಿಂತನೆ ಮಾಡಿ ಮುನ್ನುಗ್ಗೋದು ಸ್ವಲ್ಪ ಒಳ್ಳೆಯದು. ಸಮರ್ಥವಾಗಿ ನೀವು ಚಿಂತನೆಯನ್ನ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ನಿಮಗೆ ಫಿನಾನ್ಷಿಯಲ್ ಸ್ಟ್ರೆಂತ್ ಅಂತೂ ಈ ವಾರ ಸ್ವಲ್ಪ ಚೆನ್ನಾಗಿರುತ್ತೆ, ಅದರಲ್ಲಿ ತೊಂದರೆ ಇಲ್ಲ. ನಿಮ್ಮ ಒಂದು ಮೆಂಟಾಲಿಟಿ ಕೂಡ ಅದೇ ರೀತಿ ಇದೆ. ಆರ್ಥಿಕವಾಗಿ ನೀವು ಸ್ವಲ್ಪ ಚಿಂತನೆಯನ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಹಣ ಹೇಗೆ ದುಡಿಯೋದು, ಇನ್ನಷ್ಟು ನಾನು ದುಡಿಮೆಗೆ ಬಲಗೊಳ್ಳಬೇಕು ಅಂತಂದಾಗ ಫಿನಾನ್ಷಿಯಲ್ ಸ್ಟ್ರೆಂತ್ಗೆ ಯಾವ ರೀತಿ ಆಕ್ಷನ್ನ ತಗೋಬೇಕು ಅಂತ ಅಂದಾಗ ಈ ವಾರ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದೇ ರೀತಿ ನಿಮ್ಮ ಉದ್ಯೋಗ, ಹಣಕಾಸಿನ ಸ್ಥಿತಿ, ನೀವು ಈ ವಾರ ಪ್ರಾರಂಭ ಮಾಡದೆ ಹಣಕಾಸಿನ ಒಂದು ಚಿಂತನೆಯಿಂದ ಅದರಲ್ಲಿ ಒಂದು ಕ್ಲಾರಿಟಿ ಇದೆ. ಆದರೆ ಉದ್ಯೋಗ ಅಂತ ಬಂದಾಗ ಈ ಕಾರ್ಡ್ ಏನು ಹೇಳುತ್ತೆ, ತುಂಬ ಬಲಶಾಲಿ ಮತ್ತು ಸ್ಟ್ರೇಟ್ ಫಾರ್ವರ್ಡ್ನೆಸ್ನ ತೋರಿಸುತ್ತಿದ್ದು. ಈ ವಾರ ನೀವು ಬಹುಶಃ ಆಕಸ್ಮಿಕ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಹೊಸ ಅವಕಾಶಗಳತ್ತ ನೀವು ಓಡ್ತಾ ಇರ್ಬೋದು. ಆದರೆ ಇಲ್ಲಿ ಸ್ವಲ್ಪ ತಾಳ್ಮೆ ಅಗತ್ಯ, ನಿಧಾನವಾಗಿ ಯೋಚನೆ ಮಾಡಿ ನೀವು ನಿರ್ಧಾರ ತಗೋಬೇಕಾಗತ್ತೆ. ಇಲ್ಲಿ ಕಿಂಗ್ ಆಫ್ ಪೆಂಟಕಲ್ಸ್ ಕಾರ್ಡ್ ಕೂಡ ಅದೇ ಹೇಳ್ತಿರ್ತಕ್ಕಂಥದ್ದು, ಸ್ವಲ್ಪ ನೀವು ಯೋಚನೆಗೆ ಕೆಲಸ ಕೊಡಬೇಕು. ಬಿಸ್ನೆಸ್ ಡೀಲ್ ಬಗ್ಗೆ ನೀವು ತೀವ್ರವಾಗಿ ಆಕ್ಟಿವಿಟೀಸ್ ಏನಾದರೂ ಮಾಡ್ತಿತ್ತು ಅಂತಂದಾಗ ಹೊಸ ಬಿಸ್ನೆಸ್ ಡೀಲ್ಸ್ ನಡಿಬೋದು, ಆದರೆ ನೀವು ಸ್ವಲ್ಪ ಅದರಲ್ಲೂ ಕೂಡ ಸ್ವಲ್ಪ ನಿರ್ಧಾರ ತಗೋಬೇಕಾಗತ್ತೆ, ಯೋಚನೆ ಮಾಡಬೇಕಾಗತ್ತೆ. ಓವರ್ ಸ್ಪೀಡಾಗಿ ಓಡೋದ್ರಿಂದ ಬಿಸ್ನೆಸ್ ಆಗ್ಬೋದು, ಜಾಬ್ ಆಗ್ಬೋದು, ಹಣಕಾಸಿನ ಒಂದು ವಿಷಯ ಬಂದಾಗ ಓವರ್ ಸ್ಪೀಡ್ ಅಷ್ಟು ಒಳ್ಳೇದಲ್ಲ ಅಂತೇಳಿ ಕಾರ್ಡ್ ನಿಮಗೆ ಮೆಸೇಜ್ ಹೇಳ್ತಿರ್ತಕ್ಕಂಥದ್ದು. ಇಲ್ಲಿ ಸಾಲ ಮಾಡೋದು ಬೇಡ ಮತ್ತು ಹೊಳಿಕೆ ಮಾಡಿ ನೀವೇನು ಬಿಸ್ನೆಸ್ ಮಾಡ್ತಿರ್ತೀರ ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಹೊಡಿಕೆ ಮಾಡಿ ಯಾರ್ಯಾರು ಬಿಸ್ನೆಸ್ ಮಾಡ್ತಿರ್ತಾರೆ, ಸಾಲ ಕೊಡೋದು ಅಥವಾ ಇಸ್ಕೊಡೋದಾಗಿರ್ಬೋದು, ದುಡ್ಡು ಕೊಡೋದಾಗಿರ್ಬೋದು, ಇವೆಲ್ಲದರಿಂದ ನಿಮ್ಮ ಒಂದು ಫಿನಾನ್ಷಿಯಲ್ ಸ್ವಲ್ಪ ಕಷ್ಟದಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೊ ಸಾಧ್ಯವಾದಷ್ಟು ದುಡ್ಡು ಕೊಡೋದು ಇಸ್ಕೊಡೋದು ಮಾಡೋದಕ್ಕೆ ಹೋಗಬೇಡಿ. ನಿಮಗೊಂದು ಕ್ಲಾರಿಟಿ ಇದೆ, ನೀವೇನು ನಂಬಿದಿರ ಕ್ಲಾರಿಟಿ, ಅದ್ರ ಮೇರೆಗೆ ಹೋಗಿ ಇನ್ವೆಸ್ಟ್ಮೆಂಟ್ ಹಾಕೋದು ಬೇಡ ಅಂತೇಳಿ ಈ ಒಂದು ವಾರದ ಒಂದು ಗೈಡೆನ್ಸ್ ಮೆಸೇಜ್ ಆಗಿರುತ್ತೆ. ನಂತರ ನೀವು ಒಂದು ಪ್ರೀತಿ ಪ್ರೇಮ ಕೌಟುಂಬಿಕ ವಿಚಾರ ಅಂತ ಬಂದಾಗ ಈ ವಾರ ನಿಮ್ಮ ಒಂದು ಪ್ರೀತಿ ಪ್ರೇಮ ಕೌಟುಂಬಿಕ ಮತ್ತು ನಿಮ್ಮ ಒಂದು ಯಾರು ಪ್ರೇಮಿಗಳಿರ್ತಾರೆ ಆ ವಿಚಾರದಲ್ಲಿ ಎಕ್ಸಿಲೆಂಟ್ ಆಗಿದೆ, ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಬಾಂಧವ್ಯ ಬೆಳೀತಾ ಹೋಗುತ್ತೆ. ಜಾಬಲ್ಲೂ ಕೂಡ ಅಷ್ಟೇ, ಕೊಲೀಗ್ಸು ಬಾಸ್ ಹತ್ರ ನಿಮ್ಮ ಒಂದು ಸಂಬಂಧ ಬೆಳೀತಾ ಹೋಗುತ್ತೆ. ಮುಖ್ಯವಾಗಿ ಯಾರು ಪ್ರೇಮಿಗಳಿದ್ದೀರಾ, 2 ಆಫ್ ಕಪ್ಸ್, ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿ, ಆ ಪ್ರೀತಿಯಲ್ಲಿನ ಗೌರವ, ಭಾವೋದ್ರೇಕ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೂ ನಿಮ್ಮ ಪ್ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ. ಜೀವನ ಸಂಗಾತಿ ಅಥವಾ ಪ್ರೇಮಿಯಲ್ಲಿ ನಿಮಗೆ ಹೊಸದಾಗಿ ಸಂಬಂಧ ಇನ್ನಷ್ಟು ಬಲವಾಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ಸ್ನೇಹ ಅಥವಾ ಕುಟುಂಬ ಬಂದಾಗೂ ಅಷ್ಟೇ, ಆ ಒಂದು ಕುಟುಂಬ ಸದಸ್ಯರೊಂದಿಗೆ ಒಡನಾಟ ಹೆಚ್ಚಾಗ್ತಾ ಹೋಗುತ್ತೆ. ವಿವಾಹದ ಆಲೋಚನೆ ನಡೆಯುವ ಸಾಧ್ಯತೆ ಇರುತ್ತೆ. ಆದರೆ ನೀವು ಸ್ವಲ್ಪ ಇಲ್ಲಿ ಕಾದು ನೋಡಬೇಕು, ತಾಳ್ಮೆಯಿಂದ ಇರಬೇಕು. ನಿಮ್ಮ ಪ್ರೀತಿ ಬಲವಾಗಿರುತ್ತೆ. ಪ್ರೇಮಿಗಳಲ್ಲಿ ಇದೊಂದು ಹೊಸದಾದ ಒಂದು ಜೀವನ ಅಂತಲೇ ಹೇಳ್ಬೋದು, ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇನ್ನಷ್ಟು ನಿಮ್ಮ ಒಂದು ಪ್ರೀತಿ ಗಾಢವಾಗಿ ಬೆಳೀತಾ ಹೋಗಲಿ, ಅದಕ್ಕೆ ಅವಕಾಶವನ್ನು ಕೊಡಿ. ನಂತರ ನೀವು ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ತಂದೆ ತಾಯಿಗೆ ನಿಮ್ಮ ಪ್ರೀತಿ ಪ್ರೇಮ ವಿಚಾರವನ್ನು ಹೇಳ್ಬೋದಾಗಿದೆ. ಮಿಥುನ ರಾಶಿಯವರ ಪ್ರೀತಿ ಪ್ರೇಮ ಮತ್ತು ಫಿನಾನ್ಷಿಯಲ್ ವಿಚಾರ ಅಂತ ಬಂದಾಗ ಈ ವಾರ ತುಂಬ ಅತ್ಯುತ್ತಮವಾಗಿದೆ. ಮತ್ತು ಆರೋಗ್ಯ ಅಂತೂ ನಿಮಗೆ ತುಂಬ ಮುಖ್ಯ. ಇಲ್ಲಿ 8 ಆಫ್ ಕಪ್ಸು ನೀವು ನೋಡ್ತಾ ಇರ್ಬೋದು. ಆರೋಗ್ಯ ವಿಚಾರದಲ್ಲಿ ಮಾನಸಿಕ ವಿಚಾರವಾಗಿ ಆಗಿರ್ಬೋದು ಅಥವಾ ನಿಮ್ಮ ದೇಹದ ವಿಚಾರವಾಗಿ ಆಗಿರ್ಬೋದು, ಡಿಟಾಕ್ಸಿಫಿಕೇಶನ್ ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ದೇಹದಲ್ಲಿನ ಕಲ್ಮಶ ಅಥವಾ ನಿಮ್ಮ ಮನಸ್ಸಿನ ಕಲ್ಮಶ ಸಂಪೂರ್ಣವಾಗಿ ಇಲ್ಲಿ ಜೀರ್ಣ ಆಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀವು ಸ್ವಲ್ಪ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಆಹಾರ ಕ್ರಮವನ್ನು ನೀವು ಚೇಂಜ್ ಮಾಡ್ಕೋಬೇಕು, ಮಾನಸಿಕ ಸ್ಥಿತಿಗತಿಯನ್ನು ಕೂಡ ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಪ್ರಾಣಾಯಾಮ, ಯೋಗ, ಧ್ಯಾನ ಮಾಡೋದ್ರಿಂದ ಆ ರೀತಿ ಮೈಂಡ್ ಡಿಟಾಕ್ಸಿಫಿಕೇಶನ್ ಆಗುತ್ತೆ. ಹಿಂದೆ ನೀವು ಹಳೆಯ ಪದ್ಧತಿ ಏನಿತ್ತು, ಆಹಾರ ಪದ್ಧತಿ, ಅದನ್ನು ನೀವು ಕಂಟಿನ್ಯೂ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಅದನ್ನು ಬಿಟ್ಟು ಹೊಸದಾಗಿ ನಿಮ್ಮ ಆರೋಗ್ಯ ಶೈಲಿ, ಹೊಸದಾಗಿ ಆರೋಗ್ಯ ಪದ್ಧತಿಯನ್ನು ನೀವು ರೂಢಿಸ್ಕೋಬೇಕು. ನಿಮ್ಮ ಒಂದು ಥಿಂಕಿಂಗ್ ಪ್ಯಾಟರ್ನ್ ಏನಿದೆ ಹೊಸದಾಗಿಸ್ಕೋಬೇಕು. ಈ ವಾರಕ್ಕೆ ನೀವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಹಾಗಾದಾಗ ಮಾತ್ರ ಆರೋಗ್ಯದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಚೇಂಜಸ್ ಅನ್ನ ನೀವು ನೋಡ್ಬೋದು. ಇವಿಷ್ಟು ನಿಮ್ಮ ಒಂದು ವಾರದ ಭವಿಷ್ಯ ಆಗಿರುತ್ತೆ. ಭಗವಂತನ ಒಂದು ಡಿವೈನ್ ಮೆಸೇಜ್ ಏನಿದೆ ಅಂತ ನೋಡೋಣ. ಮುಖ್ಯವಾಗಿ ಭಗವಂತನ ಒಂದು ಮೆಸೇಜ್ ಅಂತ ಬಂದಾಗ ಇಲ್ಲಿ ನಾನು ಕಾರ್ಡ್ಸ್ ಬಂದಿದೆ, 6 of wands and 5 of wands. Okay, ಮಿಥುನ ರಾಶಿಗೆ ಡಿವೈನ್ ಮೆಸೇಜ್ ಏನಪ್ಪಾ ಅಂತಂದಾಗ, ನಿಮ್ಮೊಳಗೆ ಒಂದು ವಿಜಯ Jyoti ಇದೆ, ಜಯದ ಒಂದು ಉತ್ಸಾಹ ಎದ್ದು ಕಾಣ್ತಾ ಇದೆ. ಅದು ಇನ್ನಷ್ಟು ನೀವು ಹೆಚ್ಚಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಮೈಂಡ್ ಅಂಡ್ ಬಾಡಿ ಡಿಟಾಕ್ಸಿಫಿಕೇಶನ್ ಆಗಬೇಕು. ಪ್ರಾಣಾಯಾಮ ಮತ್ತು ನಿಮ್ಮ ಒಂದು ಜೀವನ ಶೈಲಿ ಆಗಿರ್ಬೋದು, ಆಹಾರ ಶೈಲಿ ಆಗ್ಬೋದು, ಚೇಂಜ್ ಮಾಡ್ಕೋಬೇಕಾಗತ್ತೆ. ಈ ಕಾರ್ಡ್ ಏನ್ ಹೇಳುತ್ತೆ ಅಂತಂದಾಗ, ಈ ವಾರ ನೀವು ಸಮಾಜದಲ್ಲಿ ಗೌರವ, ಕೆಲಸದಲ್ಲಿ ಒಂದ್ ರೀತಿ ಪ್ರಶಂಸೆ, ಕುಟುಂಬದಲ್ಲಿ ಮೆಚ್ಚುಗೆಯನ್ನು ನೀವು ಪಡ್ಕೊಳ್ತಾ ಹೋಗ್ತೀರಾ. ಒಂದು ರೀತಿ ಈ ವಾರ ನಿಮಗೆ ವಿಜಯದ ಮಂತ್ರ ಅಂತಾನೆ ಹೇಳ್ಬೋದು. ಮತ್ತು ನಿಮಗೆ ಈ ವಾರದಲ್ಲಿ ಸಣ್ಣ ಪುಟ್ಟ ಹೋರಾಟ ಇರ್ಬೋದು, ಒಂದು ಕಾಂಪಿಟೇಷನ್ ಇರ್ಬೋದು, ಸ್ವಲ್ಪ ನಿಮಗೆ ಕನ್ಫ್ಯೂಷನು, ಗೊಂದಲಗಳು ಆಗ್ತಾನೆ ಇರ್ಬೋದು. ಆದರೆ ಒಳಗಿನ ನಿಮ್ಮ ತೊಂದರೆಗಳು ಏನೇ ಇದ್ರೂ ಕೂಡ ಅದು ನಿಮ್ಮ ಶಕ್ತಿಗೆ ಕಾರಣವಾಗುತ್ತೆ, ನಿಮ್ಮ ಶಕ್ತಿನ ಬೆಳೆಸ್ತಾ ಹೋಗುತ್ತೆ. ನಿಮ್ಮ ಒಂದು ಉತ್ಸಾಹ ಆಗಿರ್ಬೋದು ಮತ್ತು ನಿಮ್ಮ ಒಂದು ಸಾಮರ್ಥ್ಯವನ್ನು ಬೆಳೆಸ್ತಾ ಹೋಗುತ್ತೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಕಷ್ಟಗಳನ್ನ ನೀವು ನೆಗೆಟಿವ್ ಆಗಿ ತಗೊಳಕ್ ಹೋಗ್ಬಾರ್ದು. ನಿಮ್ಮ ಒಂದು ಮಾನಸಿಕ ಸಾಮರ್ಥ್ಯ ಮತ್ತು ದೈಹಿಕ ಸಾಮರ್ಥ್ಯ ಜೊತೆ ಜೊತೆಗೆ ನಿಮ್ಮ ಒಂದು ಜೀವನ ಸಾಮರ್ಥ್ಯ ಅನ್ನೋದು ಏನಿದೆ ಅದನ್ನು ಹೆಚ್ಚಿಸ್ತಾ ಹೋಗುತ್ತೆ. ಹಾಗಾಗಿ ಕಷ್ಟ ಬಂದಾಗ, ಕೆಲವೊಂದು ಕನ್ಫ್ಯೂಷನ್ ಅಂತ ಬಂದಾಗ, ಕಾಂಪಿಟೇಷನ್ ಬಂದಾಗ ಮುಂದೆ ಹೆಜ್ಜೆ ಇಟ್ಟು ಮುನ್ನುಗ್ಗಿ ಹೋಗೋದ್ರಿಂದ ನೀವು ಜಯವನ್ನು ಕಾಣ್ಬೋದಾಗಿದೆ. ಇದು ಒಂದು ಡಿವೈನ್ ಮೆಸೇಜ್ ಅಂತ ನೀವು ತಿಳ್ಕೊಬೋದು. ಯಾಕಂದ್ರೆ ಡಿವೈನ್ ಮೆಸೇಜ್ ಹಾಗೆ ಬಂದಿರತಕ್ಕಂಥದ್ದು. 5 ಆಫ್ ವ್ಯಾಂಡ್ಸ್ ಅಥವಾ 6 ಆಫ್ ವ್ಯಾಂಡ್ಸ್ ಅಂತಂದಾಗ ಸಹಿಷ್ಣುತೆ, ಶಾಂತಿ, ದೃಢ ನಿರ್ಧಾರ ನಿಮ್ಗೆ ಇಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಧೈರ್ಯದಿಂದ ಮುನ್ನುಗ್ಗಿದಾಗ ವಿಜಯದ ಒಂದು ಜೀವನ ನಿಮಗೆ ಸಾಧ್ಯವಾಗಿರುತ್ತೆ. ಇವಿಷ್ಟು ಮಿಥುನ ರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.